ನಾನಿಲ್ಲಿ ಇನ್ನೊಂದು ದೋಸೆ ರೆಸಿಪಿ ಜೊತೆಯಲ್ಲಿ ಬಂದಿದ್ದೇನೆ. ನಮಸ್ತೆ friends, welcome to Mangalorean Kitchen. ಉದ್ದಿನ ದೋಸೆ ಮಾಡ್ಕೊಂಡಿದ್ದೇನೆ, ಹಾಗೆ ಅದ್ರ ಜೊತೆಯಲ್ಲಿ ಕೆಂಪು ಚಟ್ನಿ ಮಾಡ್ಕೊಂಡಿದ್ದೇನೆ. ಇದು ಚಟ್ನಿ ನಿಜವಾಗ್ಲೂ ಸೂಪರ್ ಆಗಿರ್ತದೆ, ಖಂಡಿತ ಟ್ರೈ ಮಾಡಿ. ವಿಡಿಯೋ ಫುಲ್ ನೋಡಿ. ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆಲ್ಲ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಈ ದೋಸೆಗೆ ಈ ಚಟ್ನಿ ತುಂಬ ಪರ್ಫೆಕ್ಟಾಗಿರ್ತದೆ. ಸಾರಿ ಫ್ರೆಂಡ್ಸ್, ಒಂದು ಮಿಸ್ಟೇಕ್ ಆಗಿದೆ ಇಲ್ಲಿ. ಅಂದರೆ ಅಕ್ಕಿ ಬೇಳೆ ಎಲ್ಲ ನೆನೆಸಿಟ್ಟದ್ದು ಆ ವಿಡಿಯೋ ಮಾಡಿದ್ದು ಡಿಲೀಟ್ ಆಗಿದೆ. ಇಲ್ಲಿ ನಾನು ಹೇಳ್ತೇನೆ ಮೆಸರ್ಮೆಂಟು. 2 ಕಪ್ ಅಕ್ಕಿ ತೊಗೊಂಡಿದ್ದೇನೆ, ಸೊಸೈಟಿ ಅಕ್ಕಿ, 1 ಕಪ್ ಉದ್ದಿನಬೇಳೆ ಅಷ್ಟೇ ಇದಕ್ಕೆ ನೆನೆಸಿಟ್ಕೊಂಡಿದ್ದು ನಾನು. ಆಮೇಲೆ 6 ತಾಸು ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡೆ. ಇದು ಬೆಳಿಗ್ಗೆದು ನಾನು ನಿಮಗೆ ತೋರಿಸ್ತಾ ಇರೋದು. ಆ ಹಿಟ್ಟಿಗೆ ನೋಡಿ ಇಲ್ಲಿ ಅರ್ಧ ಕಪ್ಪಿನಷ್ಟು ನಾನು ಅಕ್ಕಿ ಹುಡಿ ಹಾಕ್ಕೊಂಡಿದ್ದೇನೆ. ರೈಸ್ ಫ್ಲೋರ್ ಉಂಟಲ್ಲ, ಅಕ್ಕಿ ಹಿಟ್ಟು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೇನೆ. 2 ಕಪ್ ಅಕ್ಕಿ, 1 ಕಪ್ಪು ಉದ್ದಿನ ಬೇಳೆನ ನೆನೆಸಿ 6 ತಾಸು ನೆನೆಸಿ ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದು. ಬೆಳಿಗ್ಗೆ ಅದಕ್ಕೆ ಅರ್ಧ ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಬೇಕಾಗ್ತದೆ ಈ ದೋಸೆಗೆ, ಸ್ವಲ್ಪ ಸ್ಮೂತಾಗಿ ಬರಲಿಕ್ಕೆ. ಅಂದರೆ ಇದು ಮೇಲ್ಗಡೆ ಕ್ರಿಸ್ಪಿಯಾಗಿ ಇರ್ತದೆ ಮತ್ತು ಒಳಗಡೆ ಸ್ಮೂತಾಗಿರ್ತದೆ ದೋಸೆ. ಖಂಡಿತ ಟ್ರೈ ಮಾಡಿ. ತುಂಬ ನೋಡಿ, ಅವಲಕ್ಕಿ, ಕಡಲೆಬೇಳೆ, ಮೆಂತೆ ಏನು ಸಹ ಬೇಡ ಈ ದೋಸೆಗೆ. ಸಿಂಪಲ್ ಆಗದಂಥ ಒಂದು 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಹಿಟ್ಟು ತುಂಬ ದಪ್ಪ ಇತ್ತಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಮಾಡ್ಕೊಳ್ತಾ ಇದ್ದೇನೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್ ನಿಮಗೆ? 2 ಕಪ್ಪು ಅಕ್ಕಿ, 1 ಕಪ್ಪು ಉದ್ದಿನಬೇಳೆ ಅಷ್ಟೇ. ಒಂದು 6 ತಾಸು ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಳ್ಳಿ, ಮತ್ತು ರಾತ್ರಿ ಗ್ರೈಂಡ್ ಮಾಡಿ. ಈಗ ಬೆಳಿಗ್ಗೆ ನಿಮಗೆ ನಾನು ಇದನ್ನು ತೋರಿಸ್ತಾ ಇರೋದು. ಚೆಂದಾಗಿ ಬರ್ತದೆ, ಅಂದರೆ ಒಳ್ಳೆಯದಾಗಿ ಬರ್ತದೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಹೇಳಿದ್ನಲ್ಲ, ಇದಕ್ಕೆ ಸ್ವಲ್ಪ ನಾವೀಗ ಕುಕ್ಕಿಂಗ್ ಸೋಡಾ, ಅಂದರೆ ಇದು ತಿನ್ನೋ ಸೋಡಾ, ಅಡುಗೆ ಸೋಡಾ ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕಾಗ್ತದೆ. ಸ್ವಲ್ಪ, ಜಾಸ್ತಿ ಅಲ್ಲ. ನಾನಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ನಾವು ಯಾವ ಕಪ್ ಮೆಜರ್ಮೆಂಟಲ್ಲಿ ನಾವು ಉದ್ದಿನ ಬೇಳೆದಲ್ಲಿ ತೊಗೊಳ್ತೇವ ಅದೇ ಕಪ್ ಮೆಜರ್ಮೆಂಟಲ್ಲಿ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ಅಡುಗೆ ಸೋಡಾ ನೋಡಿ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ ನಿಮಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟಿಗೆ ಮಾತ್ರ ನೀವು ಹಾಕ್ಕೊಳ್ಳಿ, ಸ್ವಲ್ಪ ಹಿಟ್ಟು ತೆಗೆದಿಟ್ಬಿಡಿ. ಎಲ್ಲ ಹಿಟ್ಟಿಗೆ ಮಿಕ್ಸ್ ಮಾಡಿದರೆ ಮತ್ತೆ ಇಡ್ಲಿಕ್ಕಾಗೋದಿಲ್ಲ ಸೋಡಾ ಹಾಕಿದ ನಂತರ. ಅದು ಹಾಕಿದ ನಂತರ ಸ್ವಲ್ಪ ನೀರು ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಪುನಃ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಅದು ಸೋಡಾ ಎಲ್ಲ ಮಿಕ್ಸ್ ಮಾಡಿದ ನಂತರ ಹಿಟ್ಟು ತುಂಬ ಹೊತ್ತು ಇಟ್ಕೊಳ್ಳಿಕ್ಕಾಗೋದಿಲ್ಲ, ಫ್ರಿಜ್ಜಲ್ಲಿ ಸಹ ಇಟ್ಟರಷ್ಟು ಒಳ್ಳೆಯದಾಗೋದಿಲ್ಲ. ಹಾಗಾಗಿ ನಿಮಗೆ ಎಷ್ಟು ಬೇಕು ಅಷ್ಟು ದೋಸೆ ಹಿಟ್ಟಿಗೆ ಮಾತ್ರ ನೀವು ಸೋಡಾ ಹಾಕಿ ದೋಸೆ ಮಾಡ್ಕೊಳ್ಳಿ ಇನ್ಸ್ಟೆಂಟಾಗಿ. ತುಂಬ ಒಳ್ಳೆಯದಾಗಿ ಬರ್ತದೆ. ಅಂದರೆ ಸೋಡಾ ಕೆಲವರು ತಿನ್ನೋದಿಲ್ಲ, ಅಪರೂಪಕ್ಕೆ ಈ ಥರ ಎಲ್ಲ ಮಾಡಿ ತಿನ್ಬೋದಲ್ವ.
ಹಾಗೆಯೇ ಅದು ಸೈಡಿಗೆ ಇಟ್ಟು ನಾನಿಲ್ಲಿ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೇನೆ. ನಾನಿಲ್ಲಿ ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಳ್ತಾ ಇರೋದು. ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಅದರಲ್ಲಿ ನೋಡಿ 4 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಖಾರಕ್ಕೆ ಎಷ್ಟು ಬೇಕಂತೇಳಿ ಒಣಮೆಣಸು ಅಂದರೆ ಉದ್ದ ಮೆಣಸು ಹಾಕ್ಕೊಂಡಿದ್ದೇನೆ. ಇದು ಚಟ್ನಿ ಎಲ್ಲ ದೋಸೆಗೆ ಸಹ ಒಳ್ಳೆಯದಾಗ್ತದೆ, ಆಮೇಲೆ ಇಡ್ಲಿಗೆ ಸಹ ತುಂಬ ಒಳ್ಳೆಯದಾಗ್ತದೆ. ನನಗೆ ಇದು ಚಟ್ನಿ ತುಂಬ ಇಷ್ಟ ಆಯಿತು, ಖಂಡಿತ ಟ್ರೈ ಮಾಡಿ ಈ ಚಟ್ನಿನ. ಅಂದರೆ ಒಬ್ಬರು ಇದು ಚಟ್ನಿ ಬಿಳಿ ಚಟ್ನಿ ಅದೆಲ್ಲ ತಿನ್ನೋದಿಲ್ಲಲ್ಲ, ಕೆಂಪು ಚಟ್ನಿ ಇಷ್ಟಪಡ್ತಾರೆ, ಆವಾಗ ಈ ಥರ ಎಲ್ಲ ಮಾಡ್ಬೋದು. ಈ ಬೆಳ್ಳುಳ್ಳಿ ಎಲ್ಲ ನಾವು ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಅದರ ಫ್ಲೇವರೇ ತುಂಬ ಒಳ್ಳೆಯದಾಗ್ತದೆ. ಇದು ಸ್ವಲ್ಪ ಫ್ರೈ ಆಗ್ತಾ ಇರುವಾಗ ನಾನು ಇಲ್ಲಿ ತೆಂಗಿನ ತುರಿ ಹಾಕ್ಕೊಳ್ತಿದ್ದೇನೆ. ಫ್ರೆಶ್ ತೆಂಗಿನ ತುರಿ ಹಾಕ್ಕೊಳ್ಳಿ. ಖಾರಕ್ಕೆ ನೋಡಿಕೊಂಡು ಮೆಣಸು ಹಾಕ್ಕೊಳ್ಳಿ. ನಾನಿಲ್ಲಿ 2 ಮೆಣಸು ಹಾಕಿದ್ದೇನೆ, ತುಂಬ ಖಾರ ಬೇಡ ಅಂತ. ಈ ಸೆಕೆಗೆ ತುಂಬ ಖಾರ ತಿನ್ನಲಿಕ್ಕೆ ಸಹ ಆಗೋದಿಲ್ಲ ಅಲ್ವಾ. ಸ್ವಲ್ಪ ಫ್ರೈ ಆಗಲಿ, ಅಂದರೆ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು ಇದರದ್ದು. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಚಟ್ನಿದು ಟೇಸ್ಟೇ ಡಿಫ್ರೆಂಟಾಗಿರ್ತದಲ್ವ. ಸ್ವಲ್ಪ ಹುಳಿ ಹಾಕಿದ್ದೇನೆ ನೋಡಿ, ಇದು ಆಗ್ತಾ ಬಂತೀಗ. ಇದು ಆದಮೇಲೆ ಆರಬೇಕು. ಆರಿದ ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ತೆಳು ಮಾಡಬೇಡಿ, ಸ್ವಲ್ಪ ಗಟ್ಟಿಯಾಗಿರಲಿ, ಅಂದರೆ ತುಂಬ ಗಟ್ಟಿ ಅಲ್ಲ, ಸ್ವಲ್ಪ ನಾರ್ಮಲ್ ಆಗಿಯೇ ಇರಲಿ. ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ ಚಟ್ನಿ. ಇದು ನೋಡಿ, ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೇನೆ ನಾನೀಗ. ಕಲ್ಲುಪ್ಪಂತೇನೇ ಇಲ್ಲ, ನೀವು ಪುಡಿ ಉಪ್ಪು ಸಹ ಇದಕ್ಕೆ ಹಾಕ್ಕೊಳ್ಬೋದು. ಚಟ್ನಿ ನೋಡಿ ಇಲ್ಲಿ ಗ್ರೈಂಡ್ ಮಾಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ತೇನೆ. ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊಳ್ತೇನೆ ಅಷ್ಟೇ. ಆಮೇಲೆ ಇಲ್ಲಿ ನೋಡಿ ದೋಸೆ ಕಾವಲಿ ಸಹ ಬಿಸಿಯಾಗಿದೆ. ಸ್ವಲ್ಪ ನೀರು ಹಾಕಿ ಒರೆಸಿ ಎಲ್ಲ ಇಟ್ಕೊಂಡಿದ್ದೇನೆ ನಾನು. ಯಾವಾಗಲೂ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತೇನಲ್ವ, ಸ್ವಲ್ಪ ನೀರೆಲ್ಲ ಹಾಕಿ ಒರೆಸಿ ಮತ್ತೆ ದೋಸೆ ಮಾಡ್ಕೊಳ್ಳಿ, ಚೆಂದ ಎದ್ದು ಬರ್ತದೆ ಅಂತೇಳಿ. ಆಮೇಲೆ ನಾನೊಂದು ವಿಡಿಯೋ ಹಾಕಿದ್ದೆ, ಐಸ್ ಕ್ಯೂಬ್ಸ್ ಎಲ್ಲ ಹಾಕಿ ಸಹ ನೀವು ದೋಸೆ ಮಾಡ್ಬೋದು ಅಂತ. ನನ್ನ ದೋಸೆ ರೆಸಿಪಿಗೆ ತುಂಬ ಇಷ್ಟಪಡ್ತೀರಾ, ತುಂಬ thanks ನಿಮಗೆಲ್ಲ. ಖುಷಿ ಆಗ್ತದೆ ನಿಮ್ಮದೆಲ್ಲ ಕಮೆಂಟೆಲ್ಲ ಓದುವಾಗ. Thanks ನಿಮಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅಂತೇಳಿ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೇನೆ. ನೀವು ಎಣ್ಣೆ ಸಹ ಹಾಕ್ಕೊಳ್ಬೋದು, ಕುಕ್ಕಿಂಗ್ ಎಣ್ಣೆ, ತೆಂಗಿನೆಣ್ಣೆ ಸಹ ಹಾಕ್ಕೊಳ್ಬೋದು, ಸನ್ಫ್ಲವರ್ ಎಣ್ಣೆ ಸಹ ಹಾಕ್ಕೊಳ್ಬೋದು. ಅಂದರೆ ಕುಕ್ಕಿಂಗ್ ಆಯಿಲು ನಮ್ಮ ಮನೇಲಿ ಯಾವುದು ಕುಕ್ಕಿಂಗಿಗೆ ಯೂಸ್ ಮಾಡ್ತೇವೋ ಅದನ್ನು. ನೀವು ಇದು ಟರ್ನ್ ಮಾಡಿ ಹಾಕದೇ ಇದ್ದರೂ ತೊಂದರೆ ಇಲ್ಲ. ಮೇಲ್ಗಡೆದೆಲ್ಲ ಸ್ವಲ್ಪ ಇದಾದ ನಂತರ ಲಿಡ್ ಕ್ಲೋಸ್ ಮಾಡಿ ಸಹ ಇಡ್ಬೋದು. ಟರ್ನ್ ಮಾಡಿ ಹಾಕದೇ ಇದ್ದರೂ ಸಹ ಆಗ್ಬೋದು. ನಾನಿಲ್ಲಿ ಟರ್ನ್ ಮಾಡಿ ಹಾಕ್ತೇನೆ. ನಿಮಗೆ ಇದು ದೋಸೆ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ಬೋದು, ನಿಜವಾಗ್ಲೂ ಗಟ್ಟಿ ಇಲ್ಲ ಇದು. ಅಂದರೆ ಮೇಲ್ಗಡೆಯಿಂದ ಸ್ವಲ್ಪ ಕ್ರಿಸ್ಪಿ ಥರ ಬಂದು ತಿನ್ನುವಾಗ ಸ್ವಲ್ಪ ಸ್ಮೂತಾಗಿ ಇರ್ತದೆ ದೋಸೆ. ನೋಡಿ, ನಾವು ಕಡಲೆಬೇಳೆ ಎಲ್ಲ ಹಾಕಲಿಲ್ಲ, ಆದರೂ ಸಹ ನೋಡಿ ಕಲರ್ ಚಂದ ಬಂದಿದೆ ಅಲ್ವಾ.
ನೋಡಿ, ಇನ್ನೊಂದು ದೋಸೆ ಸಹ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ ನನಗೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಈ ದೋಸೆ ಮತ್ತು ಚಟ್ನಿ. ಈ ದೋಸೆ ಮಾಡಲಿಲ್ಲ ಆದರೂ ತೊಂದರೆ ಇಲ್ಲ, ಇದು ಚಟ್ನಿ ಅಂತೂ ಖಂಡಿತ ಟ್ರೈ ಮಾಡಿ. ಯಾಕಂತ ಹೇಳಿದರೆ ಚಟ್ನಿ ಎಲ್ಲ ದೋಸೆಗೆ ಇಡ್ಲಿಗೆ ಸಹ ಸೂಪರ್ ಕಾಂಬಿನೇಷನ್. ನೋಡಿ, ಇಲ್ಲಿ ದೋಸೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ ನಾನು. ನೋಡಿ, ಇಷ್ಟು ದೋಸೆ ಆಗಿದೆ. ನೋಡಿ, ಕ್ರಿಸ್ಪಿಯಾಗಿ ಸಹ ಇದೆ ಮಾಡಿದ್ದೇನೆ ನಾನು, ಮತ್ತು ಸ್ಮೂತ್ ಸಹ ಉಂಟು ತಿನ್ನಲಿಕ್ಕೆ. ಇಲ್ಲಿ ಪ್ಲೇಟಿಗೆ ಸಹ ಸರ್ವ್ ಮಾಡ್ಕೊಂಡಿದ್ದೇನೆ ದೋಸೆ ಜೊತೆಯಲ್ಲಿ ಚಟ್ನಿ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ, ಗೊತ್ತಾಗ್ತದಲ್ಲ. ನಾನು ಒಗ್ಗರಣೆದೆಲ್ಲ ವಿಡಿಯೋ ಮಾಡಲಿಲ್ಲ. ಒಗ್ಗರಣೆ ಅಂತೇಳಿದರೆ ನಾನು ಹೇಳಿದ್ದೆಲ್ಲ ಸಾಸಿವೆ, ತೆಂಗಿನ ಎಣ್ಣೆಯಲ್ಲಿ ನಾನು ಒಗ್ಗರಣೆ ಹಾಕೊಳ್ಳೋದು. ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ thank you.